ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ಬಂಧುಗಳೇ, ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಎಪಿಸೋಡನ್ನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಪಂಚಗವ್ಯ ಅಂದರೆ ಏನು, ಪಂಚಗವ್ಯದಿಂದ ಏನೇನು ನಮಗೆ ಲಾಭಗಳಾಗ್ತಕ್ಕಂಥದ್ದು. ಪಂಚಗವ್ಯ ಅಂದರೆ ಪ ಮೊದಲಾಗಿ ನಾವು ತಿಳ್ಕೊಳ್ಳೋಣ. ಪಂಚಗವ್ಯ ಅಂತ ಅಂದರೆ ಗೋಮೂತ್ರ ಅಂದರೆ ಹಸುವಿನ ಗಂಜಲ, ಗೋಮಯ ಅಂದರೆ ಸಗಣಿ, ಹಾಲು, ಮೊಸರು ಮತ್ತು ತುಪ್ಪ, ಇವು ಪಂಚಗವ್ಯ ಅಂತ ಹೇಳ್ತೀವಿ. ಪಂಚ ಈಗ ಪಂಚಭೂತಗಳು ಯಾವ್ಯಾವು? ಆಕಾಶ, ಭೂಮಿ, ಅಗ್ನಿ, ವಾಯು, ಜಲ. ಆದರೆ ಒಂದೇ ಗೋಮಾತೆಯಲ್ಲಿ ಇಂಥ ಒಂದು ಪಂಚ ಅಮೃತ ಇರ್ತಕ್ಕಂಥ, ಅಮೃತ ಸಮಾನವಾಗಿರ್ತಕ್ಕಂಥ ಪಂಚಗವ್ಯ ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ, ಈ ಐದು ಕೂಡ ನಮ್ಮ ದೇಹಕ್ಕೆ ಯಾವ್ಯಾವುದು ಏನೇನು ಕೆಲಸಗಳನ್ನು ಮಾಡ್ತವೆ ಅನ್ನೋದಕ್ಕೆ ಇದನ್ನು ಮಿಶ್ರಣ ಮಾಡಿಕೊಂಡಾಗ ನೋಡಿ, ಗೋಮೂತ್ರಕ್ಕೆ ನಾವೇನು ಹೇಳ್ತೀವಿ ಅಂದರೆ ಸೂರ್ಯನ ಒಂದು ಶಕ್ತಿ ಇರ್ತಕ್ಕಂಥದ್ದು ಗಂಜಲಕ್ಕೆ. ಅದೇ ಸಗಣಿಗೆ ಬಂದು ವಾಯು ತತ್ವ ಅಂತ ಹೇಳ್ತೀವಿ. ಅಂದರೆ ಹಸುವಿನ ಗೋಮಯಕ್ಕೆ ಅಂದರೆ ಸಗಣಿಗೆ ವಾಯುತತ್ವ ಅಂತೀವಿ. ಹಾಲಿಗೆ ಮನಸ್ಕಾರಕ ಚಂದ್ರ ಅಂತ ನಾವು ಹೇಳ್ತೀವಿ. ನೋಡಿ ಬಂಧುಗಳು, ಎಷ್ಟು ಮಹತ್ವವಿರ್ತಕ್ಕಂಥದ್ದು. ಮೊಸರಿಗೆ ಬಂದು ಶುಕ್ರ ದಿಶೆಯ ಪ್ರಾಪ್ತಿ ಆಗ್ತಕ್ಕಂಥದ್ದು, ಶುಕ್ರನ ಪರ್ವ ಇರ್ತಕ್ಕಂಥ ಮೊಸರಿಗೆ. ಅದೇ ತುಪ್ಪಕ್ಕೆ ಬಂದು ಅಗ್ನಿತತ್ವ, ಅಗ್ನಿಕಾರಕ ಅಂತ ಹೇಳ್ತೀವಿ. ನೋಡಿದ್ರಾ, ಸೂರ್ಯ, ಚಂದ್ರ, ನಮಗೆ ಶುಕ್ರ, ಅಗ್ನಿ, ವಾಯು ಇವೆಲ್ಲವನ್ನು ಕೂಡ ಒಂದು ಹಸುವಿನಲ್ಲಿ ಇರ್ತಕ್ಕಂಥ ಈ ಪಂಚಗವ್ಯದಲ್ಲಿ ಗೋಮೂತ್ರಕ್ಕೆ, ಗೋಮಯ, ಹಾಲು, ಮೊಸರು, ತುಪ್ಪಕ್ಕೆ ಆ ಮಹತ್ವ ಇದೆ ಅಂತಕ್ಕಂಥದ್ದನ್ನು ನೋಡಿ. ಎಷ್ಟು ಒಳ್ಳೆ ಪರಿಪಕ್ವವಾಗಿರ್ತಕ್ಕಂಥ ಗೋಮಯ, ಆ ಗೋಮಾತೆಯನ್ನು ನಾವು ಮುನ್ನೂರು ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳೇ ಅಡಕವಾಗಿರ್ತಕ್ಕಂಥ ಗೋಮಾತೆಯನ್ನು ನಾವು ಪೂಜೆ ಮಾಡೋದ್ರಿಂದ ಏನೇನು ನಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ನೋಡಿ. ಇದನ್ನು ಪಂಚಗವ್ಯ ನಾವು ಸೇವನೆ ಮಾಡೋದ್ರಿಂದ, ಅಂದರೆ ಕುಡಿಯೋದ್ರಿಂದ ಎಲ್ಲ ಸಕಲ ರೋಗಗಳು ನಿವಾರಣೆ ಆಗ್ತಕ್ಕಂಥದ್ದು. ನಮಗೆ ಎಷ್ಟು ಮ ದೇಹಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಕೂಡ ನೋಡಿ, ಇನ್ನೇನು ಸಾವು ಸಮೀಪಿಸ್ತೈತೆ ಅಂತ ಅಂದರೂ ಕೂಡ ಈ ಪಂಚಗವ್ಯವನ್ನು ನಾವು ಬಾಯಿಗೆ ತೀರ್ಥವನ್ನು ತಗೊಂಡ ಸಮಯದಲ್ಲಿ ನಮಗೆ ಮರಣಗಳ ಬಾಧೆ ಇರಲ್ಲ. ಮರಣ ಆದರೂ ಕೂಡ ಅಷ್ಟಾದಿ ದೇವತೆಗಳು ನಮಗೆ ತೃಪ್ತಿಯನ್ನು ಕೊಡ್ತಕ್ಕಂಥದ್ದು, ಮೋಕ್ಷಕಾರಕವಾಗಿರ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ತಮ್ಮೆಲ್ಲರಿಗೂ ವಿನಂತಿಸಿ ಹೇಳ್ತೀನಿ, ಪಂಚಗವ್ಯ ಎಲ್ಲೆಲ್ಲಿ ಅವರು ದೇವಾಲಯದಲ್ಲಿ ನಿಮಗೆ ಮಾಡಿರ್ತಾರೆ ಅಲ್ಲೆಲ್ಲ ಸೇವನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅಯ್ಯೋ ಅವರು ಸಗಣಿ ಮಿಕ್ಸ್ ಮಾಡಿದ್ದಾರೆ, ಗೋಮಯವನ್ನು ಮಿಕ್ಸ್ ಮಾಡಿದ್ದಾರೆ, ಅಯ್ಯೋ ಅದು ತೊಗೊಬಾರ್ದು, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಕ್ಯಾನ್ಸರ್ ಗುಣವಾಗ್ತಕ್ಕಂಥದ್ದು, ನಮಗೆ ಬಿ ಪಿ, ಶುಗರು ಏನೇ ಇದ್ರೂ ಕೂಡ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಅದರಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ರೋಗಗಳೆಲ್ಲ ದೂರ ಮುಕ್ತ ಮಾಡ್ತಕ್ಕಂಥದ್ದು ತುಂಬ. ಆಮೇಲೆ ರಕ್ತ ಪ್ಯೂರಿಫೈರ್ ಮಾಡ್ತಕ್ಕಂಥದ್ದು ಈ ಪಂಚಗವ್ಯದಲ್ಲಿ. ಹಾಗಾಗಿ ತಿಳ್ಕೊಂಡ್ರಲ್ಲ ಪಂಚಗವ್ಯ ಅಂದರೆ ಏನು, ಇದರ ಮಹತ್ವ ಏನು ಅಂತ ತಿಳ್ಕೊಂಡಿದ್ದೀರಲ್ವ. ಹಾಗಾಗಿ ದಯವಿಟ್ಟು ಇನ್ನು ಮುಂದೆ ಆ ಪಂಚಗವ್ಯವನ್ನು ಸೇವನೆ ಮಾಡ್ತಕ್ಕಂಥದ್ದು ಮಾಡಿ. ನಿಮ್ಮೆಲ್ಲರಿಗೂ ಆರೋಗ್ಯ ಕಾಪಾಡಲಿ, ಆರೋಗ್ಯ ಚೆನ್ನಾಗಿರಲಿ, ಆರೋಗ್ಯ ವೃದ್ಧಿಯಾಗಿರಲಿ, ನಿಮ್ಮೆಲ್ಲರಿಗೂ ಹೊಸ ಜೀವನ ಪ್ರಾಪ್ತಿಯಾಗಲಿ, ನಿಮ್ಮೆಲ್ಲರ ಬಾಳಲ್ಲಿ ಸಂತೋಷ ಮೂಡಲಿ ಅಂತ ನಾನು ರೇಣುಕಾ ಎಲ್ಲಮ್ಮನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ಇರಲಿ, ಒಳ್ಳೆಯದಾಗಲಿ. ಹೀಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇರಿ. Shri Aditi Devi Margdarshana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನೋಡಿ, ಬೆಲ್ಲೈಕಾನ್ ಅಂತ ಒತ್ತೋದು ಮರಿಬೇಡಿ. ಆಲ್ ನೋಟಿಫಿಕೇಷನ್ ಎಲ್ಲ ಬರ್ತಾ ಇರುತ್ತೆ ನಿಮಗೆ. ಖಂಡಿತವಾಗಿ ಹೆಚ್ಚೆಚ್ಚು ಜನಗಳಿಗೆ ಶೇರ್ ಮಾಡಿ. ಗೋಮಾತೆಯಲ್ಲಿರ್ತಕ್ಕಂಥ ಒಂದು ಅಮೃತ ಸಿದ್ಧವಾಗಿರ್ತಕ್ಕಂಥ ಈ ಪಂಚಗವ್ಯವನ್ನು, ಪಂಚಾಮೃತವನ್ನು ತಿಳಿಸಿ, ಬೇರೆಯವ್ರಿಗೂ ತಿಳಿಸಿ, ನೀವು ತಿಳ್ಕೊಳ್ಳಿ. ಖಂಡಿತವಾಗೂ ನಿಮಗೆಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ.